ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ, ನೀವು ಕೇವಲ ಒಂದು ಗೂಗಲ್ ಪೇಯನ್ನು ಈ ನಂಬರಿಗೆ ಮಾಡಿ ಅದರ ರಿಸಿಪ್ಟನ್ನು ಜಸ್ಟ್ ವಾಟ್ಸಪ್ಪಿಗೆ ಕಳಿಸಿ. ನೀವು ಯಾವುದೇ ಜಾತಕವನ್ನು ಯಾವ ಕಾರಣಕ್ಕೂ ಕಳಿಸಬೇಡಿ. ಟೈಪ್ ಮಾಡಿ ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ಊರು, ಸಮಯ, ಇದಿಷ್ಟು ಇದ್ದು ನಿಮ್ಮ ಮುದ್ದಾದ ಹೆಸರೇನಿದೆ ಅಪ್ಪ ಅಮ್ಮ ಇಟ್ಟಿದ್ದು ಅದಷ್ಟನ್ನು ಕಳಿಸಿ. ಆಗ ನಿಮಗೆ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ನಾವು ಕೊಡ್ತೇವೆ. ಇನ್ನು ಎಷ್ಟು ಫೀಸು ಅಂತ ಕೇಳಿದರೆ ಅದು ನಿಮ್ಮ ಇಷ್ಟ. ಕೇರಳೀಯ ಪರಂಪರೆಯಲ್ಲಿ ನಾವು ಬಂದು ನಾವು ಜ್ಯೋತಿಷ್ಯವನ್ನು ಗೌರವಿಸ್ತಾ ಯಾವುದೇ ಫೀಸನ್ನು ಯಾವ ಕಾರಣಕ್ಕೂ ಫಿಕ್ಸ್ ಮಾಡಿಲ್ಲ. ಅದಕ್ಕಾಗಿ ಮತ್ತೆ ಯಾವ ಕಾರಣಕ್ಕೂ ಕಾಲ್ ಮಾಡಬೇಡಿ. ಮತ್ತು ನಿಮ್ಮ ಹುಟ್ಟಿದ ದಿನಾಂಕ ಇಲ್ಲ ಅಂದರೆ ನೀವು ಖಂಡಿತವಾಗಿಯೂ ದಿನಾಂಕ ಇಲ್ಲ ಅಂತ ನಮೂದಿಸಿ. ಹಾಗೂ ಇದರ ಒಂದು ಯಾವತ್ತು ನೀವು ಕಾಲ್ ಮಾಡ್ತೀರಾ ನಮಗೆ ಅಂತ ನಿಮ್ಮ ಒಂದು ಪ್ರಶ್ನೆ ಇದ್ದರೆ, ರಿಜಿಸ್ಟ್ರೇಷನ್ ನಂಬರ್ ಸಿಕ್ಕ ನಂತರದಲ್ಲಿ ಹತ್ತರಿಂದ ಹದಿನೈದು ದಿನಗಳ ಒಳಗೆ ಅತಿ ಹೆಚ್ಚಿನ ಪ್ರಯತ್ನ ಪಡ್ತೇವೆ. ಅತಿಯಾದಂಥ ರಿಜಿಸ್ಟ್ರೇಷನ್ಗಳಾದಾಗ ನಿಮಗೆ ಸಮಯವನ್ನು ಕೊಟ್ಟು ಕೊಟ್ಟು ರಿಜಿಸ್ಟ್ರೇಷನ್ ನಂಬರ್ ವೈಸ್ ಕಾಲ್ ಮಾಡ್ತಾ ಹೋಗೋದ್ರಿಂದ ಸ್ವಲ್ಪ ವಿಳಂಬ ಆಗುವ ಸಾಧ್ಯತೆ ಇದೆ. ಎರಡು ತಿಂಗಳವರೆಗೂ ಕೂಡ, ಮೂರು ತಿಂಗಳವರೆಗೂ ಕೂಡ ಆದಂಥ ಘಟನೆಗಳು ಕೆಲವೊಮ್ಮೆ ಆಗಿದ್ದಾವೆ. ಹಾಗಾಗಿ ನಿಮ್ಮ ಯೋಗ ಅತಿ ಬೇಗ ಕೂಡ ಬರ್ಬೋದು. ಆದ್ದರಿಂದಾಗಿ ಈ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಜಸ್ಟ್ ನೀವು ಈ ರೀತಿಯಾಗಿ ವಾಟ್ಸಪ್ಪನ್ನು ಮಾಡುವ ಮೂಲಕವಾಗಿ ನಮ್ಮ ಕರೆಯನ್ನು ನಿರೀಕ್ಷಿಸಬಹುದು. ವಿಶ್ವಾವಸು ಸಂವತ್ಸರದ ಶ್ರಾವಣ ಮಾಸಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಮಿತ್ರರೇ, ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ನಾಗಪಂಚಮಿ, ವರಮಹಾಲಕ್ಷ್ಮಿ ವ್ರತ ಹಾಗೂ ರಕ್ಷಾಬಂಧನ, ಕೃಷ್ಣಾಷ್ಟಮಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಇವೆಲ್ಲಕ್ಕೂ ಕೂಡ, ಈ ಎಲ್ಲ ಮಹೋತ್ಸವಗಳು ಕೂಡ ಈ ಶ್ರಾವಣ ಮಾಸದ ಒಂದು ಸಾಕ್ಷ್ಯಗಳಾಗ್ತವೆ. ಇದಕ್ಕೆಲ್ಲ ತಮಗೆ ಹಾರ್ದಿಕ ಶುಭಾಶಯಗಳು. ಇದರ ಜೊತೆಗೆ ಶ್ರಾವಣ ಮಾಸ ಪ್ರಾರಂಭವಾಗುವುದು ಶುಕ್ರವಾರ ದಿವಸ ಇಪ್ಪತ್ತೈದು ಏಳು ಜುಲೈ ಇಪ್ಪತ್ತೈದರಂದು ಪ್ರಾರಂಭವಾಗುತ್ತೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೂ ಇಪ್ಪತ್ತ್ಮೂರು ಆಗಸ್ಟಂದು ಇದು ಅಮಾವಾಸ್ಯೆ ಶನಿವಾರ ದಿವಸ ಸಮಾಪ್ತಿಯನ್ನು ಹೊಂದುತ್ತೆ. ಸಂಪೂರ್ಣ ಶ್ರಾವಣ ಮಾಸದ ಈ ವ್ಯಾಪ್ತಿಯು ಅನೇಕ ಭೌಗೋಳಿಕ ಕೌತೂಹಲಕ್ಕೆ ಕಾರಣ ಕೂಡ ಹೌದು.
ಶುಕ್ರನು ಎರಡು ರಾಶಿಯನ್ನು ಅಂದರೆ ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಬೀರುವಂತಹ ವಿಶೇಷವಾದ ಮಾಸ. ಹಣಕಾರಕ, ಸ್ತ್ರೀಕಾರಕ ಇತ್ಯಾದಿಗಳಾಗಿರ್ತಕ್ಕಂತಹ ಶುಕ್ರನು ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಈ ಶ್ರಾವಣ ಮಾಸದಲ್ಲಿ ಬೀರ್ತಾ ಇದ್ದಾನೆ. ಹಾಗೆ ಕುಜನು ಕೂಡ ಒಂದು ರಾಶಿಯನ್ನು ಬದಲಾಯಿಸ್ತಾ ಇದ್ದಾನೆ. ಹಾಗೆಯೇ ರವಿ ಕೂಡ ಒಂದು ರಾಶಿಯನ್ನು ಬದಲಾಯಿಸಿ ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇಲ್ಲಿ ವಿಶೇಷವಾಗಿ ಮಿಥುನ, ಕಟಕ, ಸಿಂಹ, ಕನ್ಯಾದಲ್ಲಿ ಈ ಶ್ರಾವಣ ಮಾಸದಲ್ಲಿ ಈ ಒಂದು ಭಾಗದಲ್ಲಿ ಮಾತ್ರ ಗ್ರಹ ಸ್ಥಿತಿಗಳು ನಾಲ್ಕು ವಿಧವಾಗಿ ಬದಲಾಗ್ತಾ ಇದ್ದಾವೆ. ಮೂರು ಗ್ರಹಗಳು ಶುಕ್ರ ಮತ್ತು ರವಿ ಮತ್ತು ಕುಜ. ಶುಕ್ರನು ಎರಡು ಬಾರಿಯೂ ಈ ರಾಶಿಯನ್ನು ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಶುಕ್ರನು ಇಪ್ಪತ್ತಾರು ಏಳರಂದು ಈ ಶುಕ್ಲ ಪಕ್ಷ ದ್ವಿತೀಯದಂದು, ಶ್ರಾವಣ ಮಾಸ ಶುಕ್ಲ ಪಕ್ಷ ದ್ವಿತೀಯ ಶನಿವಾರ ದಿವಸ ಇವನು ಮಿಥುನಕ್ಕೆ ವೃಷಭದಿಂದ ಪ್ರವೇಶ ಮಾಡ್ತಾ ಇದ್ದಾನೆ. ಮಿಥುನ ಸಂಕ್ರಮಣ ಶುಕ್ರನಿಗೆ. ಹಾಗೆ ಇಪ್ಪತ್ತೆಂಟು ಏಳು ಕನ್ಯಾ ರಾಶಿಯಲ್ಲಿ ಕುಜ, ಶ್ರಾವಣ ಶುಕ್ಲ ಚತುರ್ಥಿಯಂದು ಸೋಮವಾರ ದಿವಸ ಈ ಕುಜನು ಕನ್ಯಾ ಕನ್ಯಾಕ್ಕೆ ಸಿಂಹದಿಂದ ಕನ್ಯಾಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಶುಕ್ರನ ಪ್ರವೇಶ, ಕುಜನ ಪ್ರವೇಶ ಆದ ಮೇಲೆ ಮುಂದೆ ಹದಿನೇಳು ಎಂಟು ಸಿಂಹಕ್ಕೆ ರವಿ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕೃಷ್ಣಾಷ್ಟಮಿಯನ್ನು ಮುಗಿಸಿ ಈ ಒಂದು ಶು ಶ್ರಾವಣ ಮಾಸ ಕೃಷ್ಣ ಪಕ್ಷದ ನವಮಿಯ ದಿವಸ ಅಷ್ಟಮಿಯನ್ನು ಮುಗಿಸಿ ಮರು ದಿವಸ ಭಾನುವಾರ ದಿವಸ ಈ ರವಿಯು ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹಾಗೆ ಇಪ್ಪತ್ತು ಎಂಟು ಇಪ್ಪತ್ತೈದರಂದು ಶುಕ್ರವಾರ ಶುಕ್ರನು ಬುಧವಾರ ದಿವಸ ಶ್ರಾವಣ ಕೃಷ್ಣ ದ್ವಾದಶಿ ಎಂದು ಈ ಶುಕ್ರನು ಮಿಥುನದಿಂದ ಕರ್ಕಾಟಕಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಬಾರಿ ರವಿಯಿಂದ ಸಿಂಹ ಸಂಕ್ರಮಣ, ಇದು ಅದ್ಭುತವಾದ ಫಲವನ್ನು ಕೊಡಲಿಕ್ಕಿದೆ. ಹಾಗೆಯೇ ಈ ಒಂದು ಗ್ರಹ ಸ್ಥಿತಿಯಲ್ಲಿ ಶ್ರಾವಣ ಮಾಸದಲ್ಲಿ ನೋಡಿದಾಗ ಈ ಒಂದು ಕುಂಭರಾಶಿಯಲ್ಲಿ ರಾಹು ನಿರಂತರ ಅಲ್ಲೇ ಇದ್ದಾನೆ. ಶನೈಶ್ಚರನು ಕೂಡ ಈ ಶನೈಶ್ಚರ ಧ ಮೀನರಾಶಿಯಲ್ಲೇ ಇದ್ದಾನೆ. ಹಾಗೆ ಕೇತು ಕೂಡ ಸಿಂಹರಾಶಿಯಲ್ಲಿ ಹಾಗೆ ಸ್ಥಿತನಾಗಿದ್ದಾನೆ. ಇನ್ನು ಗುರು ಸ್ಥಿರವಾಗಿ ಇದೇ ರಾಶಿಯಲ್ಲಿ ಇರುವಂಥದ್ದು. ಗುರು, ಶನಿ, ರಾಹು, ಕೇತು ನಾಲ್ಕು ಗ್ರಹಗಳು ಸ್ಥಿರವಾಗಿ ಇಲ್ಲಿದ್ದಾವೆ. ಇನ್ನು ಮೂರು ಗ್ರಹಗಳು ಶುಕ್ರ, ರವಿ ಮತ್ತು ಕುಜ ಗ್ರಹಗಳು ತನ್ನ ಸ್ಥಿತಿಗತಿಗಳನ್ನು ಬದಲಾಯಿಸ್ತಾ ಇದ್ದಾವೆ. ಬುಧ ಮಾತ್ರ ಈ ಒಂದು ಮಾಸದಲ್ಲಿ ಇಲ್ಲೇ ಇರ್ತಾನೆ. ಚಂದ್ರ ಗೊತ್ತೇ ಇದೆ, ಪ್ರತಿ ರಾಶಿಯನ್ನು ಕೂಡ ನಿರಂತರವಾಗಿ ಚಲಿಸ್ತಾ ಬರ್ತಾನೆ. ಈ ಚಂದ್ರನ ಚಲನೆಯಿಂದ ಅಮಾವಾಸ್ಯೆಯ ನಂತರದ ದಿನದಲ್ಲಿ ಈ ಒಂದು ಶನೈಶ್ಚರನ ದಿನದಂದು ಮಕರ ರಾಶಿಯಲ್ಲಿ ಶ್ರವಣ ನಕ್ಷತ್ರ ಇರುವ ದಿವಸ. ಕೆಲವೊಬ್ಬರು ಇದನ್ನು ತಪ್ಪಾಗಿ ಅರ್ಥೈಸಿಕೊಂಡು ಮೆಸೇಜ್ ಕಾಮೆಂಟ್ ಮಾಡಿದ್ದಾರೆ, ಸ್ವಲ್ಪ ಗಮನಿಸಿ. ಶ್ರಾವಣ ಮಾಸ ಪ್ರಾರಂಭವಾಗುವಂಥದ್ದು ಈ ಒಂದು ಅಮಾವಾಸ್ಯೆಯ ನಂತರದ ಪಾಡ್ಯದಿಂದ, ಅದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇಪ್ಪತ್ತೈದು ಏಳರಿಂದ ಇಪ್ಪತ್ತ್ಮೂರು ಎಂಟಕ್ಕೆ ಸಮಾಪ್ತಿಯಾಗತ್ತೆ. ಅವತ್ತು ಇಪ್ಪತ್ತ್ಮೂರು ಎಂಟು ಒಂದು ಅಮಾವಾಸ್ಯೆ ಇರುತ್ತೆ. ಅದು ಈ ಬಾರಿ ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಅಮಾವಾಸ್ಯೆ ಕೊನೆಗೊಳ್ಳುತ್ತೆ. ಹಾಗೆ ಈ ಶ್ರವಣ ಮಹಾನಕ್ಷತ್ರ ಇರುವ ದಿವಸ ಆಗಸ್ಟ್ ಒಂಬತ್ತರಂದು ಶನಿವಾರದಂದೇ ಶನಿಯ ಮನೆಯಲ್ಲಿಯೇ ಈ ಒಂದು ಪೌರ್ಣಿಮೆ ಸಂಭವಿಸ್ತಾ ಇದೆ. ಶ್ರವಣ ಮಹಾ ನಕ್ಷತ್ರ ಇರುವಾಗ ಮಕರ ರಾಶಿಯಲ್ಲಿ ಪೌರ್ಣಿಮೆ. ಹಾಗಾಗಿ ಈ ಶ್ರವಣ ನಕ್ಷತ್ರ ಇರುವಾಗ ಪೌರ್ಣಿಮೆ ಇರುವುದರಿಂದಲೇ ಇದನ್ನ ಶ್ರಾವಣ ಮಾಸ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಹುಣ್ಣಿಮೆಯು ಮಾಸದ ನಿರ್ಣಾಯಕವಾದಂತಹ ದಕ್ಷಿಣ ಭಾರತದಲ್ಲಿ ನಿರ್ಣಾಯಕ ಸ್ಥಾನವನ್ನ ಪಡೆದಿರುತ್ತೆ. ಹಾಗಾಗಿ ಈ ಬಾರಿ ಹುಣ್ಣಿಮೆಯು ಶನಿವಾರ ಇದೆ. ವಿಶೇಷವಾಗಿ ಈ ಒಂದು ಪ್ರಾರಂಭವಾಗುವಂತಹ ದಿವಸ ಶುಕ್ರವಾರವಾದರೂ ಅಮಾವಾಸ್ಯೆಯೂ ಶನಿವಾರ ಬಂದಿದೆ. ಶ್ ಹಾಗೂ ಈ ಹುಣ್ಣಿಮೆಯು ಕೂಡ ಶನಿವಾರ, ಶ್ರಾವಣ ಶನಿವಾರ. ಇದು ವಿಶೇಷವಾದ ಫಲವನ್ನ ನಾವು ನಿಮ್ಮ ನಿಮ್ಮ ರಾಶಿಗೆ ತಕ್ಕಂತೆ ಮುಂದೆ ಹೇಳ್ತಾ ಹೋಗ್ತೀವಿ. ನಿಮ್ಮ ರಾಶಿಯಲ್ಲಿ ಈ ಒಂದು ಶನಿವಾರದ ಮಹತ್ವ ಏನಿದೆ, ಅದರಿಂದ ಯಾವ್ಯಾವ ಶನೈಶ್ಚರನ ಮು ಪ್ರಮುಖವಾದ ಭಾಗ ಇದೆ, ಅದನ್ನು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ನೋಡೋಣ. ಅನೇಕ ಶನಿ ದೋಷಗಳಿಗೆ, ಅನೇಕರಿಗೆ ಸಾಡೆ ಸಾತ್ ಇರ್ಬೋದು, ಪಂಚಮ ಶನಿ ಇರ್ಬೋದು, ಅರ್ಧಾಷ್ಟಮ ಶನಿ ಇರ್ಬೋದು, ಅಷ್ಟಮ ಶನಿ ಇರ್ಬೋದು. ಈ ಶ್ರಾವಣ ಮಾಸ ಅವರೆಲ್ಲರಿಗೂ ಕೂಡ ಶನೈಶ್ಚರನ ಅರ್ಥಾತ್ ಪೂರ್ವ ಜನ್ಮದ ಪಾಪಾಂಶದ ಕೆಟ್ಟ ಫಲದಿಂದ ಮುಕ್ತವಾಗುವ ಒಂದು ಅದ್ಭುತ ಮಾಸ ಶ್ರಾವಣ ಮಾಸ. ಈ ಮಾಸ ತಮಗೆಲ್ಲ ಒಳ್ಳೆಯದನ್ನು ಮಾಡ್ತದೆ ಅನ್ನುವಂತಹ ಸಂಪೂರ್ಣ ಭರವಸೆಯೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ನೀವು ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದಂತೆ ಆಗ್ತದೆ. ಯಾಕೆ ಅಂತ ಕೇಳಿದ್ರೆ ಅವರ ಮನೋಬಲವನ್ನು ವೃದ್ಧಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಮಿತ್ರರೇ. ಹಾಗಾಗಿ ಈ ಒಂದು ಶ್ರಾವಣ ಮಾಸದ ಫಲವನ್ನು ನೀವೊಂದೇ ಅಲ್ಲದೆ ನೀವು ಸ್ವಾರ್ಥಿಗಳಲ್ಲದ ನೀವು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಈ ಒಂದು ವಿಡಿಯೋ ಅನೇಕರಿಗೆ ತಲುಪುವ ಮೂಲಕವಾಗಿ ಅವರ ಮನೋಬಲ ವೃದ್ಧಿಯಾಗಿ ಅವರ ಜೀವನ ಸುಗಮವಾಗಲಿ, ಶನೈಶ್ಚರನ ಆ ಒಂದು ಕಾಟದಿಂದ ಕೂಡ ಅವರು ತಪ್ಪಿಸಿಕೊಂಡು ಉತ್ತಮ ಜೀವನ ಮಾಡುವಂತಹ ಅವಕಾಶ ಅವರಿಗೆ ಲಭ್ಯವಾಗಲಿ ಎನ್ನುವ ದೃಷ್ಟಿಯಿಂದ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಾಮೆಂಟ್ ಮಾಡೋದನ್ನು ಯಾವ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು ಮಿತ್ರರೇ. ಮುಂದಿನ ರಾಶಿಯ ಫಲವನ್ನು ನೋಡೋಣ ಬನ್ನಿ. ಕನ್ಯಾ ರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಶ್ರಾವಣ ಮಾಸ ಅತ್ಯಂತ ಶುಭದಾಯಕವಾಗಲಿ ಅಂತ ಆಶಿಸ್ತಾ ಈ ಒಂದು ಕನ್ಯಾ ರಾಶಿಯ ಶ್ರಾವಣ ಮಾಸದ ಚಾರ ಗೋಚಾರ ಫಲವನ್ನು ನೋಡೋಣ. ನೋಡಿ, ಕನ್ಯಾ ರಾಶಿ ಅಧಿಪತಿಯಾದಂತಹ ಬುಧ, ಈ ಬುಧನು ಈ ಒಂದು ಈಶಾನ್ಯ ದಿಕ್ಕಿನಲ್ಲಿ ನವಗ್ರಹ ಸ್ಥಾಪನೆಯಲ್ಲಿ ಹಳದಿ ಬಣ್ಣ ಮತ್ತು ಅಥವಾ ಹಸಿರು ಬಣ್ಣ. ಅವನು ಬುದ್ಧಿ, ಬುದ್ಧಿ ಅಂತಂದ್ರೆ ಬುಧ ಬುದ್ಧಿಕಾರಕ, ಬುಧನೇ ಅಧಿಪತಿಯಾದಂತಹ ಕನ್ಯಾ ರಾಶಿ ಅಧಿಪತಿ ಬುಧ. ಅಲ್ಲಿ ಬಾಣ ಇದೆ, ಶನಿಯಲ್ಲಿ ಬಿಲ್ಲಿದೆ. ಬಾಣ ಈ ಒಂದು ಈಶಾನ್ಯ ದಿಕ್ಕಿನತ್ತ ಹೋಗ್ತಾ ಇದೆ. ಅಂದ್ರೆ ದೇವಮೂಲೆಯಲ್ಲಿ ಒಂದು ಬುಧನ ಸ್ಥಾಪನೆ ಅನ್ನುವಂಥದ್ದು ಬುದ್ಧಿಯು ದೇವತೆಗೆ ಶರಣ, ಹಿರಿಯ ಶಕ್ತಿಗಳಿಗೆ, ಗುರು ಹಿರಿಯರಿಗೆಲ್ಲ ನಮ್ರವಾಗಿ ಬಾ ಬಾಗಿದ ತಲೆ ಬಾಗಿದಾಗ ಯಾವುದೇ ನಮ್ಮ ನಿರ್ಣಯಗಳು ಸಂಪೂರ್ಣವಾಗಿ ಹಿರಿಯರ ಆಶೀರ್ವಾದ ಬಲದಿಂದ ನಮ್ಮ ಜೀವನ ನಿರ್ವಹಣೆಗೆ ಯೋಗ್ಯವಾದ ನಿರ್ಣಯಗಳನ್ನು ನಾವು ನಿರಹಂಕಾರವಾಗಿ ನಿಸ್ವಾರ್ಥವಾಗಿ ತೆಗೆದುಕೊಳ್ಳುವಲ್ಲಿ ಸಮರ್ಥರಾಗ್ತೇವೆ. ಹಾಗಾಗಿ ಬುಧನನ್ನ ಈಶಾನ್ಯ ದಿಕ್ಕಿನಲ್ಲಿ ಈ ಒಂದು ಸಪ್ತಋಷಿ ಮಂಡಲ ಇತ್ಯಾದಿಗಳಿರ್ತಕ್ಕಂತಹ ಈಶಾನ್ಯ ದಿಕ್ಕಿನತ್ತ ಆ ಶರಣಾಗತಿಯ ಭಾವದಿಂದ ನಾವು ಅಲ್ಲಿ ಸ್ಥಾಪನೆಯನ್ನು ಮಾಡ್ತೇವೆ. ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿರುವುದೇ ರಾಹು. ರಾಕ್ಷಸ ಮುನಿಯಲ್ಲಿ ನಿವೃತ್ತಿ ದಿಕ್ಕಿನಲ್ಲಿ, ನೈಋತ್ಯ ದಿಕ್ಕಿನಲ್ಲಿ ಕಪ್ಪು ಬಣ್ಣದಿಂದ ಆ ಒಂದು ಬುದ್ಧಿಯನ್ನ ವಿರುದ್ಧವಾದಂಥ ಜಾಗದಲ್ಲಿ ರಾಹುವನ್ನು ಸ್ಥಾಪನೆ ಮಾಡ್ತೇವೆ. ರಾಹು ನಮ್ಮ ನಿರ್ಣಯಗಳನ್ನ ಸಂಪೂರ್ಣವಾಗಿ ಹಾಳು ಮಾಡ್ತಾನೆ. ರಾಹುವಿನ ಗುಣವೇ ಹಠ ಇತ್ಯಾದಿಗಳು. ಹಠ ಮಾಡುವವರ ನಿರ್ಣಯ ಸಂಪೂರ್ಣವಾಗಿ ಗೊಂದಲಮಯವಾಗಿ ಸೃಷ್ಟಿಯಾಗಿ ಅವರ ಜೀವನ ಅಹಂಕಾರಯುಕ್ತವಾಗಿ ಹೋಗಿ ಗುರು ಹಿರಿಯರಿಗೆ ವಿರುದ್ಧವಾದ ಮಾತುಗಳನ್ನಾಡ್ತಾ ಸರಿಯಾದ ಮಾರ್ಗದರ್ಶನ ಸಿಗದೆ ಇಡೀ ಜೀವನವನ್ನು ವ್ಯರ್ಥವಾಗಿ ಕಳೆದು ನಾನು ಎನ್ನುವ ಅಹಂಕಾರ ತುಂಬಿ ಅಜ್ಞಾನದಿಂದ ಉಂಟಾಗುವ ಎಲ್ಲ ಕೆಟ್ಟ ಪರಿಣಾಮಗಳಿಗೆ ಅವರು ಕಾರಣರಾಗ್ತಾರೆ. ಆಗ ಶನೇಶ್ವರನ ಬಿಲ್ಲು ನೇರವಾಗಿ ನೈಋತ್ಯ ದಿಕ್ಕಿಗೆ ಹೋಗುವುದರಿಂದ ಬಾಣ ಬುಧನ ಕಡೆಗೆ ಈಶಾನ್ಯ ದಿಕ್ಕಿಗೆ ಹೋಗುವ ಬದಲು ನೈಋತ್ಯ ದಿಕ್ಕಿಗೆ ಹೋಗಿ ಅಹಂಕಾರವಾಗಿ ಅಜ್ಞಾನಿ ಆಗ್ತಾನೆ. ಹಾಗಾಗಿ ನಮ್ಮ ಬುದ್ಧಿಮತ್ತೆ ನಮ್ಮ ಜೀವನದ ಪ್ರಧಾನ ಅಂಗ. ನಮ್ಮ ನಿರ್ಣಯಗಳು ನಮ್ಮ ಜೀವನವನ್ನು ನಿರ್ವಹಿಸುವಂತಹ ಮಹಾ ನಿರ್ಣಯಗಳಾಗಬೇಕು. ಹಾಗಾಗಿ ಆ ಒಂದು ಮಹಾ ನಿರ್ಣಯಕ್ಕೆ ಸಾಕ್ಷಿಯಾಗಿ ನಿಮ್ಮ ರಾಶ್ಯಾಧಿಪತಿ ಬುಧ ದಶಮಾಧಿಪತಿಯಾಗಿದ್ದಾನೆ. ಹಾಗಾಗಿ ಆ ರಾ ಕನ್ಯೆ ನೋಡಿ, ಮಿಥುನ ರಾಶಿಯಾಧಿಪತಿ ಕೂಡ ಬುಧ. ನಿಮ್ಮ ಈ ಶ್ರಾವಣ ಮಾಸ ಅತ್ಯಂತ ನಿಮ್ಮ ಬುದ್ಧಿಮತ್ತೆಗೆ ಬೆಲೆಯನ್ನು ಕೊಡ್ತೆ ಕೊಟ್ಟೇ ಕೊಡ್ತದೆ ಅಂತ ಹೇಳ್ತಾ ಪ್ರಾರಂಭಿಸ್ತಾ ಇದ್ದೇನೆ. ನೋಡಿ, ಒಂದು ಕನ್ಯಾ ರಾಶಿ ಅಧಿಪತಿ ಅಂತ ಬುಧ ಏಕಾದಶಿಯಲ್ಲಿದ್ದು ನಿಮ್ಮ ಎಲ್ಲ ಮಾತುಗಳು, ನಿಮ್ಮ ನಿರ್ಣಯಗಳು ಈ ಜೀವನದಲ್ಲಿ ಒಂದು ಸುವರ್ಣಮಯ ಮಾಸವನ್ನಾಗಿ ಪರಿವರ್ತಿಸುವಂತ ಎಲ್ಲ ಯೋಗಗಳನ್ನ ಈ ಒಂದು ರಾಶಿ ಹೊಂದಿದೆ. ರಾಶಿಯಲ್ಲಿ ಕುಜನು ಅಷ್ಟಮಾಧಿಪತಿಯಾಗಿ ರಾಶಿಯಲ್ಲಿರುವಂಥದ್ದು, ತೃತೀಯಾಧಿಪತಿಯಾಗಿ ರಾಶಿಯಲ್ಲಿರುವಂಥದ್ದು ನಿಮ್ಮ ಮಾತುಗಳು ನಿಮಗೆ ಮಾರಕವಾಗಬಹುದು. ಅದನ್ನೇ ಎಚ್ಚರವನ್ನು ವಹಿಸಿ ನಿಮ್ಮ ಅನೇಕ ಆ ವಿಚಾರಗಳು, ಈ ಸಾಹಿತ್ಯ ಅನ್ನುವ ಶಬ್ದ ಮಾತಾಡುವಂಥದ್ದು ಇತ್ಯಾದಿಗಳೆಲ್ಲ ನಿಮಗೆ ಮಾರಕವಾಗಿ ಕೆಟ್ಟ ಯೋಗಗಳನ್ನು ಕ್ರಿಯೇಟ್ ಮಾಡ್ಬೋದು. ಈ ವಿಡಿಯೋದ ಕೊನೆಯಲ್ಲಿ ಒಂದು ವಿಶೇಷವಾದಂತಹ ಒಂದು ಮಾತನ್ನು ಹೇಳ್ತೇನೆ, ಯಾವುದೇ ಕಾರಣಕ್ಕೂ ಕೂಡ ಸ್ಕಿಪ್ ಮಾಡದೆ ಇದನ್ನು ಖಂಡಿತವಾಗಿಯೂ ನೋಡಿ ಅಂತ ಹೇಳ್ತಾ, ಆ ಉತ್ತಮ ಫಲವನ್ನು ಶ್ರಾವಣ ಮಾಸದಲ್ಲೇ ಇಡೀ ಜೀವನಕ್ಕೆ ಉತ್ತಮ ಫಲ ಬರುವಂತೆ ನಿಮ್ಮ ಆ ಒಂದು ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಯಾವುದೇ ಕಾರಣಕ್ಕೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ಖಂಡಿತ ನೋಡ್ತಾಗಿ. ರಾಶಿಯ ಅಧಿಪತಿ ಅಂತ ಬುಧ ಹನ್ನೊಂದನೇ ಮನೆಯಲ್ಲಿ ಅತ್ಯುತ್ತಮವಾದ ಫಲವನ್ನ ಭಾಗ್ಯಾಧಿಪತಿಯ ಜೊತೆಗೆ ಕುಲದೇವತಾ ಆರಾಧನೆಯ ಫಲವನ್ನು ಕೊಡ್ತಾ ಇರುವಂತಹ ಮತ್ತು ಕುಟುಂಬದ ಸಹಕಾರವನ್ನು, ಮಿತ್ರ ಕ್ಷೇತ್ರದ ಸಹಕಾರವನ್ನು, ಪಾರ್ಟ್ನರ್ ಇತ್ಯಾದಿಗಳಲ್ಲಿ ಉತ್ತಮ ಲಾಭಾಂಶಗಳನ್ನು ಕೊಡ್ತಕ್ಕಂತಹ ಯೋಗಗಳನ್ನು ರಾಶಿಯಾಧಿಪತಿ ಹೊಂದಿದ್ದಾನೆ. ಅದನ್ನು ನೀವು ಪಡೆದುಕೊಳ್ಳುವಲ್ಲಿ ಅರ್ಹರಾಗಬೇಕು. ಆ ಕುಜನಿಂದ ಅಷ್ಟಮಾಧಿಪತಿ ಕುಜನ ದುರ್ಬಲತೆಯನ್ನು, ಆ ದುಷ್ಟ ಪ್ರಭಾವಕ್ಕೆ ಒಳಗಾಗಬೇಡಿ. ಕುಜನ ಒಳ್ಳೆಯ ಪ್ರಭಾವಕ್ಕೆ ಒಳಗಾಗಿ. ಕುಜನ ಒಳ್ಳೆಯ ಪ್ರಭಾವ ಕಂಪ್ಲೀಟ್ ಸಂಪೂರ್ಣವಾದ ಕ್ರಿಯಾಶೀಲತೆ, ಮತ್ತು ಈ ಕುಜನ ಒಳ್ಳೆಯ ಪ್ರಭಾವ ಅತಿ ವೇಗವಾದ ಚಿಂತನೆ, ಹಾಗೆಯೇ ಅತಿ ವೇಗವಾದ ಉತ್ತಮ ಚಿಂತನೆ ಕೂಡ ಕುಜನದು. ಹಾಗಾಗಿ ಆ ಒಂದು ಕುಜನ ಉತ್ತಮ ಫಲ ಸಿಗಬೇಕು ಅಂದರೆ ಅದನ್ನು ಮಾಡಿ. ಕುಜನಿಂದ ಕೆಟ್ಟ ಫಲಗಳು ಹೇಗೆ ಬರ್ತವೆ ಅಂತಂದರೆ, ಸಿಟ್ಟು ಮಾಡೋದು, ಅತಿ ವೇಗದ ಚಿಂತನೆಯಿಂದ ಅತಿ ಶೀಘ್ರ ಕೋಪ, ಮುಂಗೋಪವನ್ನು ಮಾಡುವಂಥದ್ದು, ಇದು ನಿಮ್ಮ ಜೀವನವನ್ನೇ ಹಾಳು ಮಾಡುವಷ್ಟು ಸಾಮರ್ಥ್ಯವನ್ನು ಹೊಂದಿರುತ್ತೆ. ರಾಶಿಯಲ್ಲೇ ಕುಜ ಇದ್ದಿದ್ದರಿಂದ ನಿಮ್ಮ ಆ ಕುಜನ ದುಷ್ಪ್ರಭಾವದಿಂದ ಹೊರಗಡೆ ಬನ್ನಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ, ಈ ರಾಶಿಯಿಂದ ನಾಲ್ಕನೇ ಮನೆಯಾದ ಗುರುವಿನ ನಾಲ್ಕನೇ ಮನೆಯಾದ ಗುರು ದಶಮದಲ್ಲಿದ್ದು ಮನೆ ಕಟ್ಟುವ ಚಿಂತನೆ, ಮನಸ್ಸಿಗೆ ಯಾವ್ಯಾವ ಯೋಜನೆಗಳನ್ನೆಲ್ಲ ನೀವು ಹಿಂದೆ ಹಾಕ್ಕೊಂಡಿದ್ದೀರಿ, ಅದರಲ್ಲಿ ಯಶಸ್ಸು ಗಳಿಸಬೇಕು ಅಂತ ಚಿಂತನೆ ಮಾಡಿದಿರಿ, ಉದ್ಯೋಗದ ವಿಚಾರದಲ್ಲಿ ಯಾವ್ಯಾವ ಚಿಂತನೆ ಮಾಡೋದೆಲ್ಲವೂ ಕೂಡ ಯಶಸ್ಸಾಗುವ ಮಹಾ ಮಹಾಯೋಗ ಈ ಒಂದು ಶ್ರಾವಣ ಮಾಸ ನಿಮಗೆ ತಂದು ಕೊಟ್ಟಿದೆ. ಅದನ್ನು ಬಳಸ್ಕೊಳ್ಳಿ. ಹಾಗೆಯೇ ಈ ಒಂದು ರಾಶಿಯ ಇಂದ ಪಂಚಮಾಧಿಪತಿ ವಿದ್ಯಾಕ್ಷೇತ್ರ ಮಿತ್ರರೇ, ಈ ವಿದ್ಯಾಕ್ಷೇತ್ರ ಎನ್ನುವಂಥದ್ದು ಅಧಿಪತಿ ಶನಿ ನೇರವಾಗಿ ದೃಷ್ಟಿಯಲ್ಲಿ ಇದ್ದಾನೆ. ಇದು ಅತ್ಯುತ್ತಮವಾದ ಫಲ. ದೂ ಏನು ವಿದೇಶದಲ್ಲೂ ಅಧ್ಯಯನ ಮಾಡುವಂತಹ, ವಿದೇಶದಲ್ಲಿ ವಿಶೇಷ ವಿದ್ಯಾ ಸಾಧನ ಯೋಗವನ್ನು ಕೂಡ ಈ ಒಂದು ಶನೇಶ್ವರನಿಂದ ನೀವು ಕಾಣ್ತೀರಿ. ಶನಿ ಕುಜ ದೃಷ್ಟಿಯಿಂದ ಕುಜನ ಕೆಟ್ಟ ಪ್ರಭಾವಕ್ಕೆ ಒಳಗಾಗಬೇಡಿ, ಆಗ ವಿಶೇಷ ವಿದ್ಯಾ ಸಾಧನ ಯೋಗ ಕೂಡ ಆಗತ್ತೆ. ಈ ಮಧ್ಯದಲ್ಲಿ ಒಂದು ಮಾತು ಮಿತ್ರರೇ, ಇಲ್ಲಿ ಈ ವಿದ್ಯಾ ಸಾಧನೆ ಅಂತ ಅಂದ ತಕ್ಷಣ ಇಲ್ಲಿ ಪಂಚಮಾಧಿಪತಿಯಾದಂತಹ ಶನೈಶ್ವರನ ಸಪ್ತಮತ್ವ ಅನ್ನುವಂಥದ್ದು ಏನಿದೆಯಲ್ಲ, ಇದು ಅತ್ಯುತ್ತಮವಾದ ಜ್ಞಾನಯೋಗ ಕೂಡ ಹೌದು. ಮಿತ್ರರೇ, ಮಕ್ಕಳು ಈ ವಿಡಿಯೋವನ್ನು ನೋಡ್ತಾ ಇದ್ರೆ ಖಂಡಿತವಾಗಿ ನಮ್ಮ ಮಾತನ್ನು ಆಲಿಸಿ, ಹಾಗೆ ಪೋಷಕರು ನೋಡ್ತಾ ಇದ್ರೆ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸಂಸ್ಕಾರ ವಾಹಿನಿ ಟ್ರಸ್ಟ್ ಈಗಾಗಲೇ ಪ್ರಾರಂಭ ಮಾಡಿದಂತಹ, ಭಾರತ ಸರ್ಕಾರದಿಂದ ಪೇಟೆಂಟ್ ಪಡೆದಂಥ ನಾವು ಈ ಒಂದು ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಅಂತ ಮಕ್ಕಳ ಸರ್ವತೋಮುಖ ಬೆಳವಣಿಗೆಯ ಕಡೆ ಸಂಪೂರ್ಣ ಅವರ ಲೀಡರ್ಶಿಪ್ ಕ್ವಾಲಿಟಿ ಇರ್ಬೋದು, ಅವರದ್ದು ಕರ್ತವ್ಯ ಪ್ರಜ್ಞೆ ಇರ್ಬೋದು, ಹಾಗೇನೆ ಅವರಲ್ಲಿ ಉತ್ತಮವಾದಂತಹ ಯಾವ ಸ್ಕಿಲ್ ಇದೆ ಅದರ ಡೆವಲಪ್ಮೆಂಟ್ ಇರ್ಬೋದು, ಹಾಗೆ ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿಯನ್ನು ಬೆಳೆಸ್ತಾ ಮಾರ್ಗ ಅಧ್ಯಯನ ಮಾರ್ಗದರ್ಶನ ಕೊಡ್ತಾ ಎಲ್ಲ ರೀತಿಯಾದ ಸರ್ವತೋಮುಖ ಬೆಳವಣಿಗೆಯನ್ನು ಕೊಡುವಂಥ ವಿಶೇಷ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಸಂಕಲ್ಪ ಶಕ್ತಿ ಅಂತ ವಾಟ್ಸಪ್ ಮಾಡಿ ಈ ಒಂದು ಸಂಪೂರ್ಣ ಮಾಹಿತಿಯನ್ನು ಪಡೆದು ನಿಮ್ಮ ಮಕ್ಕಳನ್ನು ಅಥವಾ ನೀವು ಮಕ್ಕಳೇ ನೀವಾಗಿದ್ದರೆ ನೀವು ಕಣ್ ವಾಟ್ಸಪ್ ಮಾಡಿ ಜಾಯ್ನ್ ಆಗಿ ನಿಮ್ಮ ಭವಿಷ್ಯತ್ತನ್ನು ಉಜ್ವಲ ಮಾಡಿಕೊಳ್ಳಿ ಅಂತ ಈ ಮೂಲಕ ತಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಇನ್ನು ಈ ಒಂದು ಪಂಚಮಾಧಿಪತಿ ಅಂತ ಶನಿ ಸಪ್ತಮದಲ್ಲಿ ಇರುವುದರಿಂದ ವಿದ್ಯಾಕ್ಷೇತ್ರದಲ್ಲಿ ಯಾರನ್ನಾದರೂ ವಿವಾಹಕ್ಕಾಗಿ ಅಂದರೆ ಪ್ರೇಮಿಗಳ ಚಿಂತನೆ ಬಂದಲ್ಲಿ ಇದು ಶನಿ ಮತ್ತು ಕುಜನಿಂದ ಇಬ್ಬರ ಮಧ್ಯೆ ಕ್ಲ್ಯಾಶ್ ಆಗುವಂತಹ ಮಹಾಯೋಗ ಇರುವುದರಿಂದ ಈ ವಿದ್ಯಾಕ್ಷೇತ್ರದಲ್ಲಿ ಇನ್ನು ಅಧ್ಯಯನ ಸ್ಥಾನದಲ್ಲಿದ್ದಂಥ ನೀವು ಯಾವುದಾದ್ರೂ ಪ್ರೇಮಕ್ಕಾಗಿ ಒಳಗಾಗ್ತಾ ಹೋದರೆ ಇಡೀ ಜೀವಮಾನ ಪರ್ಯಂತ ಕ್ಲ್ಯಾಶ್ ಆಗಿ ಡೈವರ್ಸ್ ಆಗುವಂಥ ಯೋಗದ ಒಂದು ಪ್ರೇಮ ಪ್ರೇಮಿಯನ್ನ ಪಡೆಯುವಂತಹ ಮಹಾ ಕೆಟ್ಟ ಯೋಗ ಕೂಡ ಇದೆ. ಅದರ ಬಗ್ಗೆ ಎಚ್ಚರಿಕೆ ಇರಲಿ. ಹಾಗೆಯೇ ಇಲ್ಲಿ ಸಪ್ತ ಷಷ್ಠದಲ್ಲಿ ರೋಗಸ್ಥಾನದಲ್ಲಿ ರಾಹು ಇರುವಂಥದ್ದು ನಿಮಗೆ ಕಾಲು ನೋವು ಇತ್ಯಾದಿಗಳನ್ನು ಉಂಟು ಮಾಡುವಂಥದ್ದು, ಅನೇಕ ಕ್ಯಾಲ್ಸಿಯಂ ಕೊರತೆಯನ್ನು ಉಂಟು ಮಾಡ್ತಕ್ಕಂಥ ಯೋಗಗಳು ಮತ್ತು ಅನೇಕ ಶತ್ರುಗಳನ್ನು ವಿನಾಕಾರಣ ಹುಟ್ಟಾಕುವಂಥ ವ್ಯವಸ್ಥೆಗಳು, ನಿಮ್ಮ ಮನಸ್ಸಿನಲ್ಲಿ ಅನೇಕ ಶತ್ರುಗಳದೇ ಚಿಂತನೆ ನಿರಂತರ ಬರ್ತಕ್ಕಂಥದ್ದು, ಅವರಿಂದಲೇ ನಮ್ಮ ಜೀವನ ಹಾಳಾಯಿತು ಅಂತ ಮತ್ತೆ ಮತ್ತೆ ಮನನ ಮಾಡ್ಕೊಳ್ತಾ ಹೋಗುವಂತಹ ಮಹಾ ಕೆಟ್ಟ ಯೋಗ ಕೂಡ ಈ ರಾಹುನಿಂದ ಬರ್ತದೆ. ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಶಾರ್ಟ್ಸಲ್ಲಿ ನಿಮಗೆ ನಾಗನ ಪವರ್ಫುಲ್ ಮಂತ್ರ ಅಂತಿದೆ, ದಿನ ಚಾಂಟ್ ಮಾಡಿ ಅಂತಹ ಯೋಚನೆಗಳನ್ನು ಬಿಡಿ. ಹಾಗೆಯೇ ಈ ಒಂದು ಕನ್ಯಾ ರಾಶಿಯಿಂದ ಅಷ್ಟಮಾಧಿಪತಿಯಾದ ಕುಜ ರಾಶಿ ರಾಶಿಯಲ್ಲಿ ಇರುವುದರಿಂದ ಯಾವುದೇ ಕಾರಣಕ್ಕೂ ಸುಸೈಡ್ ಅಟೆಂಪ್ಟ್ ಬಗ್ಗೆ ಚಿಂತನೆ ಮಾಡಬೇಡಿ. ಯಾ ಅನೇಕರು ಇದನ್ನು ಮಾಡುವಂತಹ ಸಾಧ್ಯತೆ ನಿಮ್ಮ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಕಂಟಕಾದಿಗಳಿದ್ರೆ ಖಂಡಿತವಾಗಿಯೂ ಎಚ್ಚರಿಕೆಯಿಂದ ಜಾತಕದ ಪರಿಶೀಲನೆ ಮಾಡಿ ಶಾಂತಿ ಇತ್ಯಾದಿಗಳನ್ನು ಮಾಡ್ಕೊಳ್ಳಿ ಮಿತ್ರರೇ, ದೈವ ಬಲಕ್ಕಾಗಿ. ಹಾಗೆ ಹೆಲ್ಮೆಟ್ ಇಲ್ಲದೆ ಗಾಡಿ ಖಂಡಿತ ಹೊಡಿಬೇಡಿ. ತಲೆಯ ಭಾಗದ ಅಧಿಕಾರಿ ಅಷ್ಟಮಾಧಿಪತಿಯಾಗಿ ರಾಶಿಯಲ್ಲಿದ್ದಾನೆ. ಯಾವುದೇ ಕಾರಣಕ್ಕೂ ಕೂಡ ಟ್ರಾಫಿಕ್ ನಿಯಮಗಳನ್ನು, ರೂಲ್ಸ್ಗಳನ್ನು ಬ್ರೇಕ್ ಮಾಡಬೇಡಿ ದಯವಿಟ್ಟು. ಆದ್ದರಿಂದಾಗಿ ನಿಮ್ಮ ಪ್ರಯಾಣ ಸುಖಕರವಾಗಿ ಮಾಡುವುದು ಹೇಗೆ ಅಂತ ಸರಿಯಾದ ಚಿಂತನೆಯೊಂದಿಗೆ ಪ್ರಯಾಣ ಮಾಡಿ. ಇನ್ನು ಆ ಭಾಗ್ಯಾಧಿಪತಿ ಶುಕ್ರನು ದಶಮ ಮತ್ತು ಏಕಾದಶಿಯಲ್ಲಿ ನಿಮ್ಮ ಉದ್ಯೋಗದಲ್ಲಿ ಅತ್ಯುನ್ನತ ನವತನವನ್ನು, ನೂತನತೆಯನ್ನು ಸೃಷ್ಟಿಸುವಂತಹ ಮಹಾಯೋಗ. ಹಾಗಾಗಿ ಆ ಮಹಾಯೋಗದಲ್ಲಿ ನೀವು ದುರ್ಗೆಯ ಆರಾಧನೆಯಿಂದ ಮತ್ತು ಗುರುವಿನ ಆರಾ ಆರಾಧನೆಯಿಂದ ಖಂಡಿತವಾಗಿ ಪಡಿತೀರ ಮಿತ್ರರೇ. ಅದನ್ನು ಈ ಒಂದು ಸದಾ ಸದವಕಾಶವನ್ನು ನಿಮ್ಮ ಪ್ರಯತ್ನದ ಮೂಲಕ ಮೂಲಕ ಖಂಡಿತವಾಗಿ ಪಡೆಯಿರಿ ಅಂತ ಹೇಳ್ತಾ, ಈ ಕನ್ಯಾ ರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ವ್ಯಯಾಧಿಪತಿಯಾದ ರವಿ ಬುಧ ಎಲ್ಲರೂ ಪ್ರಾರಂಭದಲ್ಲಿ ಇರುವುದರಿಂದಾಗಿ ನಿಮ್ಮ ನಿಪುಣ ಯೋಗ ಎಲ್ಲವೂ ನಿಮ್ಮ ಕೌಶಲ್ಯ ಉತ್ತಮವಾದ ಎಕ್ಸ್ಪೋಸ್ ಆಗಿ ನಿಮ್ಮ ಜೀವನಕ್ಕೆ ಒಂದು ಆಧಾರವಾಗುವ ಮಹಾಯೋಗ ಕೂಡ ಖಂಡಿತ ಇದೆ. ಆದರೆ ಕೇತು ರವಿ ಇಲ್ಲಿದ್ದು ರಾಹು ದೃಷ್ಟಿಯುಕ್ತವಾದ ಹೊಟ್ಟೆಯ ಭಾಗವಾಗಿದ್ದರಿಂದ ವ್ಯಯದಲ್ಲಿ ರವಿ ಬರುವುದರಿಂದ ಸೂರ್ಯ ಕವಚ ಪಠನ ಮಾಡಿ. ನಮ್ಮ ಯೂಟ್ಯೂಬ್ನಲ್ಲಿ ಶ್ಲೋಕಧಾರ ಎನ್ನುವುದರಲ್ಲಿ ಪ್ಲೇಲಿಸ್ಟಲ್ಲಿ ಈ ಸೂರ್ಯ ಕವಚವನ್ನು ಯಾವ ಭಾವದಿಂದ ಪಠಿಸಬೇಕು ಅಂತ ಕೂಡ ನಾವು ಮಾರ್ಗದರ್ಶನ ಮಾಡಿದ್ವಿ, ಖಂಡಿತವಾಗಿ ನೋಡಿ. ಹಾಗೆ ಆರೋಗ್ಯಕ್ಕಾಗಿಯೇ ನೀವು ಆದಿತ್ಯ ಹೃದಯವನ್ನು ಕೂಡ ಓದಿ. ಹಾಗೆ ಅದಕ್ಕೂ ಮುಖ್ಯವಾಗಿ ನಿಮ್ಮ ಕುಲದೇವತೆ ಆರಾಧನೆ, ತಾಯಿ ತಂದೆಗೆ ನಿತ್ಯ ನಮಸ್ಕಾರ, ತಾಯಿ ತಂದೆಯ ಜೊತೆಗೆ ಮನಸ್ತಾಪ ಮಾಡಿಕೊಳ್ಬೇಡಿ. ವಿಟಮಿನ್ ಕೊರತೆ ಹಾಗೂ ಕುಟುಂಬದ ಕೆಟ್ಟ ದೋಷಗಳನ್ನು ಅನುಸರಿಸುವಂಥ ಯೋಗ ಈ ಒಂದು ಶ್ರಾವಣ ಮಾಸದಲ್ಲಿ ಬರ್ತಾ ಇದೆ. ಈಶ್ವರ ಆರಾಧನೆ ಮಾಡಿ, ತಂದೆಯ ಜೊತೆ ಮನಸ್ತಾಪ ಮಾಡಿಕೊಳ್ಬೇಡಿ. ಯಾವುದೇ ಕಾರಣಕ್ಕೂ ಗಣಪತಿ ಆರಾಧನೆ ಸರಿಯಾದ ಕ್ರಮದಲ್ಲಿ ಮಾಡಿಕೊಳ್ಳಿ. ಈ ಮೂಲಕವಾಗಿ ತಂದೆ ಮಕ್ಕಳ ಮಧ್ಯದಲ್ಲಿ ಸಂಬಂಧ ಉತ್ತಮವಾಗಿರಲಿ. ಯಾರಿಗೆ ತಂದೆಯೇ ಇಲ್ಲವೋ, ಸ್ವರ್ಗಾಧಿಪತಿಗಳಾಗಿದ್ದಾರೋ ಆ ಸ್ವರ್ಗಕ್ಕೆ ಹೋಗಿದ್ರು ಅವರನ್ನು ನೆನಕೊಂಡು ನಿತ್ಯವೂ ಬೆಳಗ್ಗೆ ನಮಸ್ಕಾರ ಮಾಡ್ತಾ ಅವರ ಆಶೀರ್ವಾದವನ್ನು ಕೋರಿ, ಆಗ ನಿಮಗೆ ಗುರು ಹಿರಿಯರ ಸಂಪೂರ್ಣ ಆಶೀರ್ವಾದ ಸಿಗತ್ತೆ. ಈ ಹಿಂದೆಯೇ ಹೇಳಿದಂತೆ ಮಿತ್ರರೇ, ಒಂದು ಅದ್ಭುತವಾದ ವಿಚಾರ ಹೇಳ್ತೇನೆ ಅಂತ ಕೇಳಿದ್ದೆ. ಏಕ ಸಂಬಂಧಿ ಜ್ಞಾನಂ ಅಪರ ಸಂಬಂಧಿ ಸ್ಮಾರಕಂ. ಯಾವುದನ್ನು ಒಂದು ನೋಡ್ತೀವಿ, ಒಂದು ಜ್ಞಾನ ಕ್ರಿಯೇಟ್ ಆಗುತ್ತೆ, ಅದರಿಂದ ಹಳೆಯ ಫೈಲ್ ಓಪನ್ ಆಗಿ ಒಂದು ವರ್ಷ ಹಿಂದೆ ನೋಡಿದ ವಸ್ತುವಿನ ನೆನಪಾಗ್ತದೆ, ವ್ಯಕ್ತಿಗಳ ನೆನಪಾಗತ್ತೆ, ವಿಷಯಗಳ ನೆನಪಾಗ್ತದೆ. ಹಾಗೇನೆ ನೋಡಿ ಮಿತ್ರರೇ, ಇಲ್ಲಿ ಶಬ್ದೇ ಶಕ್ತಿ, ಒಂದು ಶಬ್ದವನ್ನು ಕೇಳುವುದರಿಂದ, ಉಚ್ಚಾರಣೆ ಮಾಡುವುದರಿಂದ, ಉದಾಹರಣೆ ಒಂದು ಘಟನೆಯನ್ನ ಹೇಳ್ತೇನೆ ನೋಡಿ. ಇಲ್ಲೊಂದು ಗಂಟೆ ಇದೆ, ಈ ಗಂಟೆಯನ್ನ ನಾನು ನಾದ ಮಾಡ್ತೇನೆ. ಈ ನಾದದಿಂದ ನಿಮಗೇನಾಗ್ತಾ ಇದೆ, ಯಾವುದೋ ದೇವಸ್ಥಾನದಲ್ಲಿ ಗಂಟೆ, ಯಾವುದೋ ದೇವಸ್ಥಾನ ನೆನಪಾಯ್ತು, ಆ ಘಂಟಾ ನಾದ ನೆನಪಾಯ್ತು. ಇನ್ನೊಬ್ಬರಿಗೆ ಇನ್ನೊಂದು ದೇವಸ್ಥಾನ ನೆನಪಾಯ್ತು. ನನಗೆ ಉತ್ತರಾಂಚಲದಲ್ಲಿ ತಂದಂತಹ ಒಂದು ಗೋಲ ದೇವತೆಯಿಂದ ತಂದಂತಹ ಘಂಟೆ, ಅಲ್ಲಿ ಸಾವಿರಾರು ಗಂಟೆಗಳು, ಅಲ್ಲೊಂದಿಷ್ಟು ಮಕ್ಕಳು ಆ ಘಂಟಾ ನಾದ ಮಾಡ್ತಾ ಇರೋದು, ಭಿನ್ನ ಭಿನ್ನ ಘಂಟೆಯ ಧ್ವನಿಗ್ರಹಣ, ಎಲ್ಲ ಚಿತ್ರಣ ಬಂದಾಯ್ತು. ಹೀಗೆ ಒಂದು ವರ್ಷದ ಹಿಂದಿಂದು ಓಪನ್ ಆಗತ್ತೆ ಫೈಲು. ಭಗವಂತ ಈ ಒಂದು ಕ್ಲಿಕ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾನೆ. ಹೇಗೆ ವಾಟ್ಸಪ್ ಕ್ಲಿಕ್ ಮಾಡಿದ್ರೆ ಎಲ್ಲ ಮೆಮೊರಿ ಓಪನ್ ಆಗುತ್ತೋ, ಇನ್ಸ್ಟಾಗ್ರಾಮ್ ಕ್ಲಿಕ್ ಮಾಡಿದ್ರೆ ಹೇಗೆ ಎಲ್ಲ ಮೆಮೊರಿ ಓಪನ್ ಆಗುತ್ತೋ, ಅದೇ ರೀತಿಯಾಗಿ ಈ ಮಾ ಈ ನಾಲಿಗೆ ಇದೆಯಲ್ಲ, ಇದನ್ನು ಕ್ಲಿಕ್ ಆಪ್ಷನ್ ಕೊಟ್ಟಿದ್ದಾನೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಒಬ್ಬರಿಗೆ ನೋವಾಗುತ್ತೆ, ಒಬ್ಬರಿಗೆ ಸಂತೋಷ ಹಂಚ್ತೇವೆ ಮಿತ್ರರೇ. ಹಾಗಾಗಿ ಈ ಮಂತ್ರಗಳಲ್ಲಿ ಶಕ್ತಿ ಇದೆ. ಯಾಕೆ ವೇದ ಮಂತ್ರಗಳು ಅತ್ಯಂತ ಪವರ್ಫುಲ್ ಆಗಿರ್ತವೆ? ಯಾಕೆ? ಯಾಕೆಂದ್ರೆ ಅದು ಸಂಪೂರ್ಣವಾಗಿ ತೇಜೋ ಪುಂಜವ ಯುಕ್ತವಾದಂತಹ ಶಬ್ದ ಪುಂಜಗಳಾಗಿದ್ದಾವೆ. ಹಾಗೆಯೇ ಒಳ್ಳೆಯ ಶಬ್ದಗಳ ಗ್ರಹಣದಿಂದ, ಶ್ರವಣದಿಂದ, ಮನನದಿಂದ ಅದು ನಮ್ಮ ಉತ್ತಮ ಜೀವನಕ್ಕೆ ನಾಂದಿ ಆಗ್ತದೆ. ಇದನ್ನು ಹೇಳಬೇಕಂದ್ರೆ ಉತ್ತಮರ ಸತ್ಸಂಗ. ಈ ಸತ್ಸಂಗ ಅಂತಂದ್ರೆ ಏನು? ಒಳ್ಳೆಯವರ ಸಂಘ ಮಾಡಬೇಕು. ಯಾಕೆ ಅವ್ರು ಒಳ್ಳೆಯವರು ಅಂತ ಗೊತ್ತಾಗಿದ್ದು ಹೇಗೆ ನಮಗೆ? ಅವ್ರ ಮಾತು, ಅವ್ರ ಮಾತು ಕೇಳಿದಿವಲ್ಲ, ಆ ಮಾತನ್ನು ಕೇಳ್ತಾ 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 ಈಗ ಒಳ್ಳೆಯವರ ಸಂಘದಿಂದ ಒಳ್ಳೆ ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ, ಒಳ್ಳೆಯ ಜೀವನ ಪ್ರಾರಂಭ ಆಗತ್ತೆ. ಹಾಗೇನೆ ನಮ್ದು ನೋಡಿ, ನಮ್ಗೆ ಸಿಟ್ಟು ಬಂತಲ್ಲ, ಸಿಟ್ಟು ಬಂದಾಗ ನಮ್ಮ ಡಿಕ್ಷನರಿ ಓಪನ್ ಆಗ್ಬಿಡುತ್ತೆ. ಅದು ಯಾವುದೋ ಸಪ್ರೇಟ್ ಡಿಕ್ಷನರಿನೇ ಓಪನ್ ಆಗ್ಬಿಡುತ್ತೆ. ಆ ಸಪ್ರೇಟ್ ಡಿಕ್ಷನರಿ ಓಪನ್ ಆದಾಗ ಬರೀ ಕೆಟ್ಟ ಶಬ್ದಗಳು ಬರ್ತವೆ ಸಿಟ್ಟಿನಿಂದ. ಅವಾಗ ಏನಾಯಿತು, ಹಿಂದೆ ಹೇಳಿದಂಥ ಕೆಟ್ಟ ಶಬ್ದಗಳು, ಯಾವುದೋ ಘಟನೆಗಳು, ನಮ್ಮ ಹಿಂದಿನ ಎಲ್ಲ ಜನ್ಮದ ಫೈಲನ್ನು ಈ ಶನೇಶ್ವರ ಓಪನ್ ಮಾಡಿ ಮಾಡಿ ಬಿಡ್ತಾನೆ. ಅದೇ ನಿತ್ಯ ಮನನವಾಗ್ತಾ ಆಗ್ತಾ ಆಗ್ತಾ ಮುಂದಿನ ಜೀವನವೂ ಕೂಡ ಅದರ ಬೇಸ್ ಮೇಲೆ ಪ್ರಾರಂಭವಾಗಿ ಕೆಟ್ಟ ಜೀವನಕ್ಕೆ ನಾವೇ ಅರ್ಹರು ಅಂತ ಹೇಳಿ ಪದೇ ಪದೇ ನನಗೆ ಕಷ್ಟ ಕೊಡ್ತಾನೆ ಭಗವಂತ, ನನಗೆ ಈ ಥರ ಆಗ್ತದೆ ಅಂತ ಕೊರಗ್ತಾ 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 ಕಷ್ಟವನ್ನೇ ಆಹ್ವಾನ ಮಾಡ್ತಾ ದೇವರಲ್ಲಿ ನಾವು ಏನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ದೇವರು ನನಗೆ ಕಷ್ಟವನ್ನೇ ಕೊಡು, ಕಷ್ಟವನ್ನೇ ನನ್ನನ್ನು, ನಾನು ಕಷ್ಟ ತಗೊಳ್ಳೋದಕ್ಕೆ ಸಂಪೂರ್ಣ ಅರ್ಹನಾಗಿದ್ದೇನೆ ಅಂತ ಕೆಟ್ಟ ಶಬ್ದಗಳ ಪ್ರಯೋಗ, ಕೊರಗುವ ಶಬ್ದಗಳ ಪ್ರಯೋಗ, ಅಳುವ ಶಬ್ದದ ಪ್ರಯೋಗವನ್ನು ಮತ್ತೆ ಮತ್ತೆ ಮಾಡ್ತಾ ಬರ್ತೇವೆ. ಆನಂದಮಯವಾಗಿರಬೇಕಾದ ಜೀವನವನ್ನು ನಾವೇ ಆ ಹಳೆಯ ಫೈಲ್ಗಳನ್ನು ಓಪನ್ ಮಾಡಿ ಅದರ ಪ್ರಭಾವಕ್ಕೆ ಒಳಗಾಗಿ ಅದರಂತೆ ನಡ್ಕೊಂಡು ನಮ್ಮ ಭವಿಷ್ಯತ್ತನ್ನ ನಾವೇ ಪ್ರಾರಂಭಿಸ್ಕೊಂಡ್ಬಿಟ್ಟಿರ್ತೇವೆ. ಹಾಗಾಗಿ ಅದೇ ನೋಡಿ, ಸಂತೋಷದಲ್ಲಿರುವಾಗ ಒಳ್ಳೆಯ ಶಬ್ದಗಳ ಬಳಕೆ ಆಗ್ತದೆ. ಹೀಗೆ ಒಳ್ಳೆಯ ಶಬ್ದಗಳ ಬಳಕೆಯಿಂದ ಒಳ್ಳೆಯ ಭಾವನೆ, ಒಳ್ಳೆಯ ಉದ್ದೇಶಗಳು ಕ್ರಿಯೇಟ್ ಆಗುತ್ತೆ. ಒಳ್ಳೆಯವರ ಸಂಘ, ಒಳ್ಳೆಯ ಪುಸ್ತಕದ ಅಧ್ಯಯನ ಇತ್ಯಾದಿಗಳಿಂದೆಲ್ಲ ಅದೆಲ್ಲ ಒಳ್ಳೆಯದಾಗ್ತಾ ಬರ್ತದೆ. ಹಾಗೆ ಒಳ್ಳೆಯ ಜ್ಞಾನ ಸಂಪಾದನೆ ಆಗುತ್ತೆ. ಒಳ್ಳೆಯ ಜ್ಞಾನದಿಂದ ಸಂಸ್ಕಾರಯುಕ್ತವಾಗಿ ಮಾತನಾಡ್ತೇವೆ, ಒಳ್ಳೆಯ ಜ್ಞಾನದಿಂದ ಸಂಸ್ಕಾರಯುಕ್ತವಾಗಿ ನಮ್ಮ ವಿಡಿಯೋಗೆ ಕಾಮೆಂಟ್ ಮಾಡ್ತೀವಿ. ಹಾಗಾಗಿ ನಮ್ಮ ಸಂಸ್ಕಾರ ನಮ್ಮ ಕಾಮೆಂಟ್ ಮೂಲಕ ಕೂಡ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಾಮೆಂಟ್ ಮಾಡಿ ಮಿತ್ರರೇ. ಇದನ್ನು ಜನ ನೋಡ್ತಾ ಇರ್ತಾರೆ.
ಖಂಡಿತವಾಗಿ ನಿಮ್ಮ ಜೀವನ ಒಳ್ಳೆಯದಾಗಲಿ ಮಿತ್ರರೇ. ಇದರ ಅರ್ಥ ಇಷ್ಟೇ, ನಾವು ಯಾವ ಶಬ್ದವನ್ನು ನೋಡಿ, ಅದಕ್ಕಾಗಿ ದೇವರ ನಾಮಸ್ಮರಣೆ ಮಾಡ್ತಾ ಹೋದ್ರೆ ಏನಾಗುತ್ತೆ, ನಮ್ಮ ಹಿಂದಿನ ಜನ್ಮದಲ್ಲೂ ಮಾಡಿದಂತಹ ದೇವತಾರಾಧನೆಯ ಫಲವು ಕೂಡ ಲಭ್ಯವಾಗೋದಕ್ಕೆ, ದೈವ ಬಲವನ್ನು ಹೆಚ್ಚಿಸುವುದಕ್ಕೆ ಅದು ಮುಖ್ಯ ಕಾರಣವಾಗ್ತದೆ ಅಂತ ಎಲ್ಲ ಗುರು ಹಿರಿಯರು, ಸಂತರು, ಎಲ್ಲ ಋಷಿಮುನಿಗಳು ಹೇಳ್ತಾ ಬಂದರು ಮಿತ್ರರೇ. ಹಾಗಾಗಿ ಒಳ್ಳೆಯ ಶಬ್ದವನ್ನು ಮಾತ್ರ ಪ್ರಯೋಗ ಮಾಡುವಂಥವರು ಒಳ್ಳೆಯ ಕ್ರಿಯೆಗೆ ಒಳಗಾಗ್ತಾರೆ, ಒಳ್ಳೆಯ ಚಿಂತನೆಯನ್ನು ಮಾಡ್ತಾರೆ, ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಒಳ್ಳೆಯ ಜೀವನವನ್ನು ಮಾಡ್ತಾರೆ, ಒಳ್ಳೆಯ ಭವಿಷ್ಯತ್ತನ್ನು ಅವರೇ ಪ್ರಾರಂಭಿಸಿಕೊಳ್ತಾರೆ. ಅದನ್ನು ನಿಮ್ಮದು ಕೂಡ ಅಂತಹ ಒಳ್ಳೆಯ ಭವಿಷ್ಯತ್ತು ಉಂಟಾಗಲಿ, ಒಳ್ಳೆಯ ಶಬ್ದಗಳ ಪ್ರಯೋಗ ನಿರಂತರವಾಗಿ ನಿಮ್ಮ ಬಾಯಿಂದ ಬರಲಿ. ಈ ಒಂದು ಉತ್ತಮ ಸಂಸ್ಕಾರಯುಕ್ತರಾದಂತಹ ಕನ್ಯಾ ರಾಶಿ, ಬುಧನೇ ಅಧಿಪತಿ ಆದಂತಹ ವಾಕ್ಕಾರಕನಾದಂತಹ ಆ ಒಂದು ಬುಧನು ನಿಮ್ಮ ಸಂಪೂರ್ಣ ಆ ವಿಷ್ಣುವೇ ಅಧಿಪತಿಯಾದಂತಹ ಬುಧನು ನಿಮ್ಮ ಆಂಜನೇಯನು ಆರಾಧನೆಯಿಂದ, ಆಂಜನೇಯನ ಆರಾಧನೆಯಿಂದ ಕೂಡ ಖಂಡಿತವಾಗಿ ನಿಮಗೆ ತುಂಬ ಉತ್ತಮವಾದ ಮಾತುಕತೆಗಳಿಂದ ನಿಮ್ಮ ಎಲ್ಲ ಯಶಸ್ಸು ಕೂಡ ಉಂಟಾಗಲಿ. ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡುವ ಮೂಲಕ ಅನೇಕರಿಗೆ ಮನೋಬಲವನ್ನು ವೃದ್ಧಿಸುವಂತಹ ಕ್ರಿಯೆಗೆ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಉತ್ತಮ ಸಮಾಜ ನಿರ್ಮಾಣಕ್ಕೂ ಕೂಡ ನೀವು ಕಾರಣಕರ್ತರಾಗ್ತೀರಾ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಶೇರ್ ಮಾಡಿ, ಅನೇಕರು ಇದರಿಂದ ಲಾಭ ಪಡಿಬಹುದು. ಆ ಲಾಭ ಉಂಟಾಗಲಿ ಅಂತ ಆಶಿಸ್ತಾ ಈ ಉತ್ತಮ ಮನೋಭಾವನೆಯೊಂದಿಗೆ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು ಮಿತ್ರರೇ.